ಪೆಟ್ರೋಲ್ ಹಾಗೂ ಡೀಸೆಲ್ ಗ್ರಾಹಕರಿಗೆ ಸರ್ಕಾರ ಶಾಕ್ ನೀಡಿದೆ. ಹೌದು ಸ್ನೇಹಿತರೆ, ಸರ್ಕಾರ ತಮ್ಮ ಗ್ಯಾರಂಟಿ ಯೋಜನೆ ನೆಪ ಹೇಳಿಕೊಂಡು ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಬೆಲೆ ಏರಿಕೆ ಮಾಡಿ ಶಾಕ್ ನೀಡಿದೆ ಎಂದು ಗ್ರಾಹಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೂಡಲೇ ಬೆಲೆ ಏರಿಕೆ ಹಿಂಪಡೆಯಬೇಕು ಎಂದು ಒತ್ತಾಯಿಸಿದ್ರು. ಪೆಟ್ರೋಲ್ ಮೇಲೆ 3 ರೂಪಾಯಿಗಳು ಮತ್ತು ಡೀಸೆಲ್ ಮೇಲೆ 3.50 ಪೈಸೆ ಏರಿಕೆಯಾಗಿದೆ. ತರಕಾರಿ, ದಿನಸಿ ಎಲ್ಲವೂ ಸಾರಿಗೆ ಮೇಲಿನ ಅವಲಂಬಿತವಾಗಿರುವುದರಿಂದ ಇನ್ನು ಮೇಲೆ ಅವುಗಳ ಮೇಲೆ ಕೂಡ ಬೆಲೆ ಏರಿಕೆ ಆಗುತ್ತದೆ. ಮತ್ತೆ ಬಡವರು ಮತ್ತು ಮಾಧ್ಯಮ ವರ್ಗದವರ ಮೇಲೆ ಹೊರೆ ಬೀಳುತ್ತದೆ ಎಂದು ಜನಸಾಮಾನ್ಯರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸರ್ಕಾರ ಕೂಡ ಜನಸಾಮಾನ್ಯರ ಸಮಸ್ಯೆಗಳನ್ನ ಅರಿತು ಈ ಆದೇಶವನ್ನ ಹಿಂಪಡೆಯಬೇಕು ಎಂಬುದು ನಮ್ಮ ವಾಹಿನಿಯ ಕಳಕಳಿಯ ವಿನಂತಿಯಾಗಿದೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹುಗಾರ್, NKS TV4 news, Gadag.
ಏನಿಲ್ಲ ಸರ್, ನಾವು ಬೆಳಿಗ್ಗೆ ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ವಿ. 100 ರೂಪಾಯಿ ಕೊಟ್ವಿ 1 ಲೀಟರ್ ಪೆಟ್ರೋಲ್ ಹಾಕಂತೇಳಿ. ಅವರು ಇಲ್ಲ 3 ರೂಪಾಯಿ 20 ಪೈಸೆ ಆಗಿದೆ ಅಂತ ಹೇಳಿದರು. ನಾನು ಯಾಕಂತ ಕೇಳಿದೆ, ಇಲ್ಲ ಸರ್ಕಾರ ಆದೇಶ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಎಲ್ಲ ಜನರಿಗೆ ತುಂಬ ತೊಂದರೆ ಆಗಿದೆ ಸರ್. 100 ರೂಪಾಯಿ ಪೆಟ್ರೋಲ್ ಇದ್ದಿದ್ದಂತನ್ನ ಪೆಟ್ರೋಲನ್ನು 100 ರೂಪಾಯಿ 3 ರೂಪಾಯಿ 25 ಪೈಸೆ ಹೆಚ್ಚಿಗೆ ಏರ್ಸಿದ್ದಾರೆ.
103 ರೂಪಾಯಿ.
ಇದರಿಂದ ತುಂಬ ಬೇಸರ ಆಗಿದೆ. ಈ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲ ಜನರಿಗೆ ತೊಂದರೆ ಆಗ್ತಾ ಇದೆ. ಈಗ ಅವ್ರಿಗೆ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆ ಕೊಡೋದ್ರಿಂದ ದುಡ್ಡು ಇಲ್ಲಾರ್ದಕ್ಕಾಗಿ ಈ ತರ ಜನರ ಮೇಲೆ ಬರೆಯೋದು ಹೇಳ್ತಾ ಇದ್ದಾರೆ. ಇದು ಮುಂದುಳಿದ ದಿನಮಾನದಲ್ಲಿ ಬಂದ್ ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯದಂತ ಎಲ್ಲ ಜನರು ತಕ್ಕ ಪಾಠ ಕಲಿಸ್ತಾರೆ ಅವ್ರಿಗೆ.
ಈ ಗ್ಯಾರಂಟಿ ಯೋಜನೆಯಿಂದಾನೇ ಈ ರೀತಿ ಆಗ್ತಿದೆ ಅಂತೀರಿ.
ಮತ್ತೆ ಈ ಗ್ಯಾರಂಟಿ ಯೋಜನೆಗಳಿಂದ ಸರ್ ಯಾರಿಗೆ ಯಾರಿಗೆ ಸರಿಯಾಗಿ ಮುಟ್ತಾ ಇಲ್ಲ. ಅದೊಂದು ಸುಳ್ಳ, ಅದಕ್ಕೆ ಇದಕ್ಕೆ ಅಂತೇಳಿ ಎಲ್ಲ ದುಡ್ಡನ್ನು ಬಳಸ್ಕೊಂತಾ ಇದ್ದಾರೆ ತಮ್ಮ ವೈಯಕ್ತಿಕವಾಗಿ. ಹಾಗೆ ಆಗಿ ಈ ಸಲ ಜನರ ಮೇಲೆ ಬರೀ ಹೇಳ್ತಾ ಇದ್ದಾರೆ ಸರ್.
ಓಕೆ, ಈಗ ಇದೇ ರೀತಿ ಆದರೆ ನೀವು ಏನು ಮಾಡೋಕ್ಕೆ ರೆಡಿ ಇದ್ದೀರಿ?
ಸರ್, ನಾನು ಇದು ಈ ವಿಷಯದ ಬಗ್ಗೆ ನಾವು ಖಂಡನೆ ಮಾಡ್ತೀವಿ ಸರ್. ಇದು 3 ರೂಪಾಯಿಗೆ ನೋಡಿ ಸರ್, ಇದು ನಮ್ 100 ರೂಪಾಯಿ ಹಾಕ್ಸಕ್ಕೆ ಭಾಳ ಸುಮ್ಮ ವಜ್ಜೆ ಆಗಿರ್ತೈತಿ ಎಲ್ಲ ಜನರಿಗೆ. ಈಗ ದುಡಿಮೆ ಒಂದಿಲ್ಲ ಸರ್, ಎಲ್ಲಿ ದುಡಿಮೆ ಇಲ್ಲ ಏನಿಲ್ಲ. ಆ ದುಡಿಮೆ ಇಲ್ಲ ಸಮಸ್ಯೆಗಳು ಈ ತರ ಹಿಂಗ್ ಮಾಡ್ಕೊಂತ ಹೊಂಟ್ರಿ ಅಂದ್ರೆ ಈ ಜನರ ಮ್ಯಾಗ ಎಷ್ಟು ಮಟ್ಟಿಗೆ ಪರಿಣಾಮ ಬೀಳ್ತೈತಿ ನೀವೇ ಹೇಳಿ ಸರ್.
ಈಗ ಹಂಗಾರೆ ಗ್ರಾಹಕರ ಮೇಲೆ ಹೊರೆ ಹಾಕ್ತಿದ್ದಾರೆ ಅಂತೀರಿ.
ಸರ್, ಮತ್ತೆ ಈಗ ಅವ್ರು ಮಾಡ್ತಾ ಇದ್ದಾರೆ ಅದೇನಿಲ್ಲ ಸರ್, ಈಗ ಎಲ್ಲ ಗ್ರಾಹಕನ ಮೇಲೆ ಹಾಕ್ತಾ ಇದ್ದಾರೆ. ಏನು ಅವ್ರ ಮನೆಯಿಂದ ಕೊಡ್ತಿದ್ದಾರೆ ಅವರ ದುಡ್ಡು? ಎಲ್ಲ ನಮಗೆ ಎಷ್ಟು ಸಮಸ್ಯೆ ಆಗಿದೆ ಸರ್ ಇಲ್ಲಿ ಎಲ್ಲರಿಗೆ.
Okay, thank you.
S.
ಇವಾಗ ತಾನೇ ನೀವು ಪೆಟ್ರೋಲ್ ಹಾಕಿಸ್ಕೊಂಡ್ರಿ, ಏನಾಗಿದೆ, ಎಷ್ಟು ಹೆಚ್ಚಾಗಿದೆ ಅಂತಿದ್ದಾರೆ?
ಏನಿಲ್ಲ ಸರ್, ಪೆಟ್ರೋಲ್ ರೇಟ್ 3 ರೂಪಾಯಿ ಮತ್ತು ಡೀಸೆಲ್ ರೇಟ್ 3.5 ರೂಪಾಯಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ.
ಹ್ಞೂ
ಅದು ಕೂಡ ಚುನಾವಣೆ ಮುಗಿದ ತಕ್ಷಣ ಇದೊಂದು ಕೆಲಸಕ್ಕೆ ಕೈ ಹಾಕಿರೋದು ರಾಜ್ಯ ಸರ್ಕಾರ ಜನವಿರೋಧಿ ಕೆಲಸವನ್ನ ಮಾಡಿದೆ.
ಹ್ಞೂ
ಇದರಿಂದ ಸಾಗಾಣಿಕೆ ವೆಚ್ಚ ಹೆಚ್ಚಾಗುತ್ತೆ, ಅದೇ ರೀತಿ ಎಲ್ಲಾ ಪದಾರ್ಥಗಳ ಬೆಲೆನೂ ಹೆಚ್ಚಾಗುತ್ತೆ. ಇದರಿಂದ ಇಂಡೈರೆಕ್ಟ್ ಆಗಿ ನಮ್ಮ ಜನಸಾಮಾನ್ಯರಿಗೆ ಜೇಬಿಗೆ ಬರೆ ಬೀಳೋದಂತೂ ನಿಶ್ಚಿತ. ಕಾರಣ ನಮ್ಮ ರಾಜ್ಯ ಸರ್ಕಾರ ಈ ಆದೇಶನ ಕೂಡಲೇ ವಾಪಸ್ ಪಡಿಬೇಕಂತ ಹೇಳಿ ನಾವು ಮನವಿ ಮಾಡ್ತೀವಿ.
ಒತ್ತಾಯ ಮಾಡ್ತೀವಿ.
ಹೌದು,
ಓಕೆ, ತಮ್ಮ ಹೆಸರು ಸರ್?
ವಿನಾಯಕ್ ಬದಿ ಅಂತ.
ಸರ್, ಈಗಷ್ಟೇ ಪೆಟ್ರೋಲ್ ಹಾಕ್ಸಿದ್ರಿ, ಎಷ್ಟು ಹೆಚ್ಚಾಗಿದೆ, ಏನಂತಿದ್ದಾರೆ ಸರ್?
100 ರೂಪಾಯಿ ಐತ್ರಿ, ಈಗ 103 ರೂಪಾಯಿ ಆಗೈತಿ. ಆದ್ರೆ ಜನರಿಗೆ ಏನು ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡತ್ತಲ್ಲ, ಅದ್ರ ರೊಕ್ಕ ಖರ್ಚು ತೆಗಿಯಾಕ ಇವ್ರು ಈ ಥರ ಈಗ ಪೆಟ್ರೋಲ್ ಏರ್ಸ್ಯಾರ. ನಾಳೆ ಬಸ್ ಸ್ಟ್ಯಾಂಡಿಗೆ ಬಸ್ ರೇಟ್ ಏರಿಸ್ತಾರೆ.
ಹ್ಞೂ,
ಎಲ್ಲ ಜನರ ಮೇಲೆ, ಗಂಡ್ಮಕ್ಳ ಮೇಲೆ ಏರಿಕೆ ಹಾಕ್ತಾರೆ.
ಎಲ್ಲ ಸಾರ್ವಜನಿಕರಿಗೆ ಹೊರೆ ಮಾಡ್ತಾ ಇದ್ದಾರೆ.
ಹೌದು.
ಓಕೆ,
ಭಾಳ ತೊಂದರೆ ಆಗಿದೆ. ಯಾಕಂದ್ರೆ ಇವಾಗ ಈಗಿನ ದುನಿಯಾದಲ್ಲಿ ಎಲ್ಲಿ ವರ್ಕ್ ಹೊಂಟಿವಿ ಅಂದ್ರೆ ಮಾಲಕ್ ಗಾಡಿ ನಾವು ಬೇರೆ ಹೊಲಕ್ಕೆ ಹೋಗ್ಬೇಕ, ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದರೆ ಎಲ್ಲ ಸಾಗಾಣಿಕೆ ವೆಚ್ಚ ಕೂಡ ಹೆಚ್ಚಾಗುತ್ತೆ.
ಸೈಕಲ್ ತೊಗೊಂಡು ಯಾರು ತೋರಿಸ್ಬಿಟ್ರೆ ಯಾರು ಹೋಗ್ಬೇಕು? ಬ್ಯಾಟ್ರಿ ಗಾಡಿ ಅವು ನೋಡ್ರಿ 2 ಲಕ್ಷ ಚಿಲ್ಲರೆ ಆಗ್ಯಾವು. ಅಮೌಂಟ್ ನಮಗೆ ಯೂಸ್ ಮಾಡಕ್ ಬೇಕಾ?
ಇಂಡೈರೆಕ್ಟ್ಲಿ ಎಲ್ಲ ಪದಾರ್ಥಗಳ ಬೆಲೆ ಹೆಚ್ಚಾಗುತ್ತೆ.
ಇವಾರ 30,000 ಗಾಡಿ ತೊಗೊಂತೀವಿ ನಾವು.
ಜನಸಾಮಾನ್ಯರಿಗೆ ಇನ್ನೂ ಅಷ್ಟು ಹೊರೆ ಆಗೋದಂತೂ ಅದರಿಂದ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ.
ಅದು ಅಲ್ಲಿ 5G ಅಂತ ಬಂದವು, 6G ಅಂತ ಬಂದವು. ಮಿನಿಮಮ್ 200 ರೂಪಾಯಿ ಪೆಟ್ರೋಲ್ ಇರ್ಬೇಕು ಮನುಷ್ಯಲ್ಲಿ ಗಾಡೀಲಿ. ಅದು ಅಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ಗಾಡೀಲಿ ಯಾರು ಬರೀ ಬಿಸಿಲು ಸುಟ್ಟೋಗು ಸುಟ್ಟು ಪೆಟ್ರೋಲ್ ದುಡಿದು ನಾವು ಬರೀ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಮುಂದೆ ಜೀವನ ಆಸೆ ಹೆಂಗೆ?
ಏನಪ್ಪಾ ಅಂತ ಹೇಳಿದ್ರೆ, ಈ ಕೂಡಲೇ ಈ ಒಂದು ಆದೇಶನ ವಾಪಸ್ ಪಡಿಬೇಕಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಅಂದರೆ ಸರ್ಕಾರ ನಿಮಗೆ ಶಾಕ್ ಕೊಟ್ಟಿದೆ ಅಂದಂಗೆ ಆಯ್ತು.
ಅದೇ ರೀ, ಮತ್ತೆ ಏನಾಯ್ತದು?
ಆಗ್ಲಿಕ್ಕೆ ಸರ್, ಏನಿಲ್ಲ, ಗ್ಯಾರಂಟಿ ವಿಚಾರವಾಗಿ ಒಂದು ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ.
ಇನ್ನು ಎಲ್ಲಾ ಕಡೆ ಅಡ್ಡಾಡಿದ್ರು ನೀವು ಬಂದ್ರಲ್ಲ ಇವಾಗ, ನೀವು ಯಾರೋ ಬೈಕ್ ಮ್ಯಾಗ ಬರ್ತೀರಿ, ನಡ್ಕೊಂತ ಯಾರು ಬರ್ತಾರೆ ಇವಾಗ?
ಒಂದು ಜೇಬಿಂದ ತಗೊಂಡು ಇನ್ನೊಂದು ಜೇಬಿಗೆ ಹಾಕುವಂತ ಕೆಲಸಗಳನ್ನ
ಈ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ಕಾರ ಮತ್ತೆ ರೇಟ್ ಯಾಕೆ ಏರ್ಸಿರೋರು?
ಮಾಡ್ತಾ ಇದ್ದಾರೆ.
ಒಂದ್ ಕಡೆ ಕೊಟ್ಟು 10 ಕಡೆ ಕೊಟ್ಟು 90 ಕಡೆ ಇಸ್ಕೊಂಡ್ರೆ ಏನಾಗತ್ತೆ ನಮ್ಮ ಜೀವನ?
ಚುನಾವಣೆಗೆ ಹೋಗ್ಬೇಕಪ್ಪ ಅಂತ ಹೇಳಿದ್ರೆ ನೀವು ಯಾವುದೇ ಒಂದು ಆಮಿಷಗಳನ್ನ ಒಡ್ಲಾರ್ದೆ ತಮ್ಮ ಒಂದು ಅಭಿವೃದ್ಧಿ ಕೆಲಸಗಳ ಮೂಲಕ ಚುನಾವಣೆಗೆ ಹೋಗ್ಬೇಕು.
10 ಕಡೆ ಕೊಟ್ಟಿದಾರೆ ಇಲ್ಲ ಅನ್ನಂಗಿಲ್ಲ, 90 ಮಂದಿ ಕಡೆ ಇಸ್ಕೊಂಡ್ರೆ 90 ಮಂದಿ ನಮ್ದು ಬಲ ಆಗತ್ತಲ್ಲ, ಅವ್ರದ್ದು ಬಲ ಆಗಂಗಿಲ್ಲ.
ಇವೆಲ್ಲ ಗ್ಯಾರಂಟಿಗಳನ್ನ ಬಂದ್ ಮಾಡ್ಬೇಕಂತ ಹೇಳಿ
ಬರೀ 10 ಮಂದಿ ಕೊಟ್ಟಾರ ಅವರು, 90 ಮಂದಿ ಕಸ್ಕೊಂತಾರ ಅಂತಾರದು. ಆ ರೈತರು ಬರ್ತಾರೆ, ಎಲ್ಲಾರು ಬರ್ತಾರ.
ಏನಿಲ್ಲ, ಇದೆಲ್ಲ ಜನವಿರುದ್ಧ ಚಟುವಟಿಕೆಗಳನ್ನ ಮಾಡಬೇಡಿ.
ಈ ರೈತರು ಎಷ್ಟು ನೋಡ್ರಿ, ಈಗ ಡೀಸೆಲ್ ಬಾಡಿಗೆ ಮತ್ತೆ ಬಾಡಿಗೆ ಏರಿಸ್ತಾರ.
ದಯಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಆ ರೀತಿಗಳನ್ನ ಕೆಲಸಗಳನ್ನ ಮಾಡಿ, ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಚುನಾವಣೆಗೆ ಹೋಗ್ರಿ.
ಪಾಪ ರೈತರು ಕಷ್ಟಪಟ್ಟು ಬೆಳೆದು ಮತ್ತೆ ಡೀಸೆಲ್ ಹೆಚ್ಚಿಗೆ ಮ್ಯಾಗ ಹೆಚ್ಚಿಗೆ ಐತ್ರಿ ಬೆಲೆ, ಬಾಡಿಗೆ ಹೆಚ್ಚಿಗೆ ಅಂತಾರ. ರೈತರು ಏನಾದ್ರು ದುಡ್ಡು ಅಲ್ಲೇ ಆಗ್ಬಿಡ್ಬೇಕು ಹಂಗಂದ್ರೆ?
ಈ ಗ್ಯಾರಂಟಿಗಳ ವಿಷಯ ತಗೊಂಡು ಹೋಗ್ಬೇಡಿ ಅಂತ
ಅನ್ನದಾತರಿಗೆ ಬೆಲೆನೇ ಇಲ್ಲ. ರೈತರ ಹಂಗಂದ್ರೆ ಅಲ್ಲೇ ಹೋಗ್ಬಿಡ್ಬೇಕು ಅವರು. ಗಾಡಿ ಬಾಡಿಗೆ ಮತ್ತೆ ಹೊತ್ಕೊಂಡ್ ಬರಕಾಗತ್ತಾ ಏನು? ಕ್ವಿಂಟಲ್ ಗಟ್ಟಲೆ ಚೀಲ ಹೊತ್ಕೊಂಡ್ ಬರಕಾಗತ್ತಾ?
ಅದೇ ಸರ್, ಈ ಲಾಸ್ಟ್ ಹೇಳ್ತೀನಿ, ಇದು ಈ ಆದೇಶನ ಆದಷ್ಟು ಬೇಗ ಹಿಂಪಡೆಯಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ.
ಬಗಲ್ ಮ್ಯಾಗ ಲೋಡ್ ಗಡ್ಲೆ ಇರ್ತಾವ. ಮತ್ತೆ ಯಾರು ಪಾಪ ಅವ್ರು ಲಾರಿ ಕಾರ್ಮಿಕರಿಗೂ ಗುಡ್ಸ್ನವ್ರಿಗೆ ಮತ್ತೆ ತೊಂದರೆ ಆಗುತ್ತೆ.
ಹೌದು, ಬರೀ
ಈಗ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಷ್ಟು ಬೆಲೆ ಏರಿ ಐತಂದ್ರೆ ಸೇಮ್ ರೇಟ್ ಮಾಡ ಅಂತೀವಿ.
ಸರ್ಕಾರ ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನ ಮಾಡಿ, ಸರ್ಕಾರ ನಿನ್ನೆ ಏನ್ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಏನ್ ಏರಿಸಿದೆ, ಇದನ್ನ ಅತ್ಯಂತ ನಾವು ಖಂಡಿಸ್ತೇವೆ. ಯಾಕಂದ್ರ ಜನಸಾಮಾನ್ಯರಿಗೆ ದಿನಬಳಕೆ ಆಗುವಂತ ದಿನಸಿ ವಸ್ತುಗಳು ಇನ್ಮೇಲೆ ತುಟ್ಟಿ ಆಗ್ತದ. ಯಾಕಂದ್ರೆ ಎಲ್ಲ ವಸ್ತುಗಳು ಸಾರಿಗೆ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಒಂದು ತರಕಾರಿಯಿಂದ ಹಿಡ್ಕೊಂಡು ದಿನಬಳಕೆ ಆಗುವಂತ ಕಿರಾಣಿ ಎಲ್ಲ ರೀತಿಯಿಂದನೂ ವಸ್ತುಗಳ ಬೆಲೆ ಏರುತ್ತೆ. ರೈತರಿಗೂ ಕೂಡ ಅವರಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಏರ್ತಾ ಇದ್ವು. ಮೊದ್ಲೇ ಬೆಳೆ ಮಳೆ ಇಲ್ಲದೆ ರೈತ ಕಂಗಾಲಾಗಿ ಕುಂತ ಹೊತ್ನಾಗ ಜನಸಾಮಾನ್ಯರಿಗೆ ಇದೊಂದು ಹೊಸದೊಂದು ಬರೆಯನ್ನ ಕೊಟ್ರು ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದ್ಲಿಗೆ ಹೇಳ್ತಾ ಇದ್ರು, ನಾವು ಫ್ರೀಗಳನ್ನ ಕೊಟ್ಟು ಭಾಗ್ಯಗಳನ್ನ ಕೊಟ್ಟು ನಮ್ಮ ಕೈ ಎತ್ತಿ ಹಿಡಿದಿದ್ದಾರೆ ಮಾಧ್ಯಮ ವರ್ಗದವರನ್ನ ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಮತ್ತೆ ಅದೇ ವರ್ಗದವರಿಗೆ, ಮತ್ತೆ ಅದೇ ಬಡ ವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆನ ಏರಿಸಿ ನಮಗೆ ಮತ್ತೊಂದ್ ಸ್ವಲ್ಪ ಜೀವನ ನಡೆಸಲು ಕಷ್ಟವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಬೇಗನೆ ಸಿದ್ದರಾಮಯ್ಯನವರು ತಮ್ಮ ಈ ನಿಲುವನ್ನ ಬದಲಾಯಿಸಿಕೊಂಡು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಮೊದಲು ಏನಿತ್ತು ಅದೇ ರೀತಿಯಾಗಿ ಮುಂದುವರಿಸ್ಬೇಕಂತ ಹೇಳಿ ನಾನು ಜನಸಾಮಾನ್ಯಳಾಗಿ ತುಂಬಾ ಕಳಕಳಿಯಿಂದ ಅವರಿಗೆ ವಿನಂತಿಯನ್ನ ಮಾಡ್ಕೊಳ್ತೇನೆ, ಹಾಗೆ ಆಗ್ರಹಿಸ್ತೇನೆ ಕೂಡ.
ಓಕೆ.